ನಾವು ರಾಷ್ಟ್ರಕೂಟರ ಬಗ್ಗೆ ನೋಡೋಣ. ಈಗಾಗಲೇ ನಾವು ಕದಂಬರ ಬಗ್ಗೆ ನೋಡಿದ್ದೀವಿ. ಅದೇ ರೀತಿಯಾಗಿ ಬಾದಾಮಿ ಚಾಲುಕ್ಯರು, ನಂತರ ಬರ್ತಕ್ಕಂಥವ್ರು ರಾಷ್ಟ್ರಕೂಟರು. ರಾಷ್ಟ್ರಕೂಟರ ಬಗ್ಗೆ ನೋಡೋಣ. ಮೊದಲನೇ ಪ್ರಶ್ನೆ, ರಾಷ್ಟ್ರಕೂಟ ವಂಶದ ಸ್ಥಾಪಕ ಯಾರು? ಆಯ್ಕೆಗಳು ನೋಡ್ತೀವಿ. ಒಂದನೆಯ ಕೃಷ್ಣ, ಅಮೋಘ ವರ್ಷ ಒಂದನೆಯ, ದಂತಿದುರ್ಗ, ಮೂರನೆಯ ಗೋವಿಂದ ಅಂತ ಹೇಳಿ ನಾವು ನೋಡ್ತೀವಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟ ವಂಶದ ಸ್ಥಾಪಕ ಯಾರು ಅಂದಾಗ ದಂತಿದುರ್ಗ. ದಂತಿದುರ್ಗ ಏನದ ಅಂದ್ರ ಕ್ರಿಸ್ತ ಶಕ 753ರಲ್ಲಿ ಬಾದಾಮಿ ಚಾಲುಕ್ಯರನ್ನ ಸೋಲಿಸಿ ರಾಷ್ಟ್ರಕೂಟ ವಂಶವನ್ನ ಸ್ಥಾಪಿಸ್ತಾನೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅಂದ್ರೆ ರಾಷ್ಟ್ರಕೂಟ ವಂಶದ ಸ್ಥಾಪಕ ಯಾರು ಅಂದಾಗ ದಂತಿದುರ್ಗ. ಅದೇ ರೀತಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಸಾಧ್ಯತೆ ಇರತಕ್ಕಂಥದ್ದು ನೋಡ್ತೀವಿ. ರಾಷ್ಟ್ರಕೂಟರ ರಾಜಧಾನಿ, ರಾಷ್ಟ್ರಕೂಟರ ರಾಜಧಾನಿ ಯಾವುದು ಅಂತಕ್ಕಂಥ ಇಲ್ಲಿ ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಬಾದಾಮಿ, ಕಂಚಿ, ಮಾನ್ಯಖೇಟ, ಪಾಟಲಿಪುತ್ರ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟರ ರಾಜಧಾನಿ ಯಾವುದು ಅಂದಾಗ ಮಾನ್ಯಖೇಟ. ಇದು ಇಂದು ಯಾವ ಜಿಲ್ಲೆಯಲ್ಲಿ ಬರುತ್ತದೆ ಅಂತೇಳಿ ಕೇಳ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ನಮ್ಗೆ ಗೊತ್ತಿರಬೇಕು, ಇಂದಿನ ಮಳಖೇಡ್ನಲ್ಲಿ ಬರ್ತಕ್ಕಂಥ ನೋಡ್ತೀವಿ. ಅದೇ ರೀತಿಯಾಗಿ ಇದು ಆ ಒಂದು ಕಾಲದಲ್ಲಿ ರಾಷ್ಟ್ರಕೂಟರ ಆಡಳಿತ ಕೇಂದ್ರವಾಗಿತ್ತು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಯಾವುದು ಅಂದ್ರೆ ಮಾನ್ಯಖೇಟ. ರಾಷ್ಟ್ರಕೂಟರು ಯಾವ ಶತಮಾನದಲ್ಲಿ ಆಳ್ವಿಕೆಯನ್ನ ನಡೆಸಿದ್ದರು? ಆಯ್ಕೆಗಳನ್ನು ನೋಡ್ತೀವಿ. 6ರಿಂದ 7ನೇ ಶತಮಾನ, 7ರಿಂದ 8ನೇ ಶತಮಾನ, 8ರಿಂದ 10ನೇ ಶತಮಾನ, 10ರಿಂದ 12ನೇ ಶತಮಾನ. ಇದು ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟರು ಈಗಾಗಲೇ ನಾವು ನೋಡಿದ್ದೀವಿ ಯಾವಾಗ ಸ್ಥಾಪನೆ ಆಯಿತು ಅಂಥೇಳಿ. ಹಾಗಾದ್ರೆ ಯಾವ ಶತಮಾನದಲ್ಲಿ ಅಂದ್ರೆ ನಮ್ಗೆ ಗೊತ್ತಿರಬೇಕು, 8ರಿಂದ 10ನೇ ಶತಮಾನ. ಅಂದರೆ ಸರಿಸುಮಾರು ಇವರು 200 ವರ್ಷಗಳ ಕಾಲ ನಂತರ ಆಳ್ವಿಕೆಯನ್ನು ನಡೆಸಿದರು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ರಾಷ್ಟ್ರಕೂಟರು ಅಂದಾಗ ಇವರು ದಕ್ಷಿಣ ಭಾರತದ ಅತ್ಯಂತ ಶಕ್ತಿಶಾಲಿ ವಂಶ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಪ್ರಶ್ನೆ ನೋಡ್ತೀವಿ. ಎಲ್ಲೋರ ಕೈಲಾಸನಾಥ ದೇವಾಲಯ ಕಟ್ಟಿಸಿದವನು ಅಥವಾ ಕಟ್ಟಿಸಿದವರು ಅಂತ ಹೇಳಿ ನಾವು ನೋಡ್ತೀವಿ. ಎಲ್ಲೋರ ಕೈಲಾಸನಾಥ ದೇವಾಲಯವನ್ನ ಕಟ್ಟಿಸಿದವರು ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಧ್ರುವ, ಎರಡನೆಯ ಗೋವಿಂದ, ಒಂದನೆಯ ಕೃಷ್ಣ, ಒಂದನೆಯ ಅಮೋಘ ವರ್ಷ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಒಂದನೆಯ ಕೃಷ್ಣ ಏನದ ಅಂದ್ರ ಎಲ್ಲೋರದಲ್ಲಿರ್ತಕ್ಕಂಥ ಕೈಲಾಸನಾಥ ದೇವಾಲಯವನ್ನ ಕಟ್ಟಿಸಿದನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇದು ಏಕಶಿಲೆಯಿಂದ ಕೆತ್ತಿದ ದೇವಾಲಯ. ಯಾವುದು ಅಂದಾಗ ಎಲ್ಲೋರ ಕೈಲಾಸನಾಥ ದೇವಾಲಯ ಏನದಂದ್ರ ಏಕಶಿಲೆಯಿಂದ ಕೆತ್ತಿದ ದೇವಾಲಯ. ಅದೇ ರೀತಿಯಾಗಿ ಇದು ರಾಷ್ಟ್ರಕೂಟರ ಶಿಲ್ಪಕಲೆಯನ್ನ ಶ್ರೇಷ್ಠತೆಯನ್ನ ಎತ್ತಿ ತೋರಿಸುತ್ತದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ.
ಇಂಪಾರ್ಟೆಂಟ್ ಆಗಿರತಕ್ಕಂಥ ಪ್ರಶ್ನೆ. ಎಲ್ಲೋರ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದವರು ಯಾರು ಅಂದಾಗ ಒಂದನೆಯ ಕೃಷ್ಣ. ಇದು ಏನದಂದ್ರ ಏಕಶಿಲೆಯಿಂದ ಕೆತ್ತಿದ ದೇವಾಲಯ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಪ್ರಶ್ನೆ, ಒಂದನೆಯ ಅಮೋಘ ವರ್ಷ ಯಾವ ಧರ್ಮವನ್ನ ಅನುಸರಿಸಿದ? ಒಂದನೆಯ ಅಮೋಘ ವರ್ಷ ಯಾವ ಧರ್ಮವನ್ನ ಅನುಸರಿಸಿದ ಅಂತಕ್ಕಂಥ ಪ್ರಶ್ನೆ. ಶೈವ, ವೈಷ್ಣವ, ಜೈನ, ಬೌದ್ಧ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಜೈನ ಧರ್ಮವನ್ನ ಅನುಸರಿಸ್ತಾನೆ. ಜೈನ ಗುರು ಜಿನಸೇನನ ಶಿಷ್ಯ ಅಂತೇಳಿ ನಮ್ಗೆ ಗೊತ್ತಿದೆ. ಅದೇ ರೀತಿಯಾಗಿ ಶಾಂತಿಪ್ರಿಯ ರಾಜ ಒಂದನೆಯ ಅಮೋಘ ವರ್ಷ. ಪ್ರಶ್ನೆ, ಕವಿರಾಜ ಮಾರ್ಗ ಕೃತಿಯ ಕರ್ತ. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಈ ಒಂದು ಪ್ರಶ್ನೆಯನ್ನ ಅನೇಕ ಬಾರಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಆಯ್ಕೆಗಳನ್ನು ನೋಡೋಣ. ಪಂಪ, ರನ್ನ, ಒಂದನೆಯ ಅಮೋಘ ವರ್ಷ, ಚಾವುಂಡರಾಯ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಕವಿರಾಜ ಮಾರ್ಗ ಕೃತಿಯ ಕರ್ತ ಯಾರು ಅಂದಾಗ ಒಂದನೇ ಅಮೋಘ ವರ್ಷ. ಅದೇ ರೀತಿಯಾಗಿ ಇದು ಕನ್ನಡದ ಮೊದಲ ಲಭ್ಯ ಕೃತಿ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಇದು ಕಾವ್ಯಶಾಸ್ತ್ರ ಗ್ರಂಥವನ್ನು ಒಳಗೊಂಡಿದೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕವಿರಾಜ ಮಾರ್ಗ ಕೃತಿಯ ಕರ್ತ ಯಾರು ಅಂದಾಗ ಅಮೋಘ ವರ್ಷ ಒಂದನೆಯ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಪ್ರಶ್ನೆ ನೋಡ್ತೀವಿ, ರಾಷ್ಟ್ರಕೂಟರ ರಾಜ್ಯ ಚಿಹ್ನೆ ಯಾವುದು? ರಾಷ್ಟ್ರಕೂಟರ ರಾಜ್ಯ ಚಿಹ್ನೆ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಸಿಂಹ, ಗರುಡ, ವರಾಹ, ಹಂಸ. ರಾಷ್ಟ್ರಕೂಟರ ರಾಜ್ಯ ಲಾಂಛನ ಅಥವಾ ರಾಜ್ಯ ಚಿಹ್ನೆ ಬಂದ್ಬಿಟ್ಟು ಯಾವುದು ಅಂದ್ರ ಗರುಡ. ಇದಕ್ಕೆ ಸರಿಯಾದ ಉತ್ತರ. ಇವರು ರಾಷ್ಟ್ರಕೂಟರು ನಾಣ್ಯಗಳಿಗೆ ಕೂಡ ಏನಂದ್ರ ಗರುಡ ಚಿಹ್ನೆಯನ್ನು ಬಳಸಿದ್ರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡ್ತೀವಿ ಇದು ಕೂಡ. ರಾಷ್ಟ್ರಕೂಟರ ಪ್ರಮುಖ ಶತ್ರುಗಳು ಯಾರು? ಆಯ್ಕೆಗಳನ್ನು ನೋಡ್ತೀವಿ. ಚೋಳರು, ಪಲ್ಲವರು, ಪಾಲರು ಮತ್ತು ಪ್ರತಿಹಾರರು, ಕದಂಬರು. ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಪಾಲರು ಮತ್ತು ಪ್ರತಿಹಾರರು. ಅದೇ ರೀತಿಯಾಗಿ ರಾಷ್ಟ್ರಕೂಟರು ಏನಂತ ಅಂದ್ರ ಉತ್ತರ ಭಾರತದ ಪ್ರಾಬಲ್ಯಕ್ಕಾಗಿ ಹೋರಾಟವನ್ನ ನಡೆಸ್ತಾರೆ. ಇದನ್ನೇ ಏನಂತೇಳಿ ಕರೀತಾರೆ ಅಂದ್ರ ತ್ರಿಪಕ್ಷೀಯ ಹೋರಾಟ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಪಾಲರು ಮತ್ತು ಪ್ರತಿಹಾರರು ಮತ್ತು ರಾಷ್ಟ್ರಕೂಟರು ಏನಂತಂದ್ರ ಉತ್ತರ ಭಾರತದ ಪ್ರಾಬಲ್ಯಕ್ಕಾಗಿ ಹೋರಾಟವನ್ನು ನಡೆಸ್ತಾರೆ. ಇದು ಕೂಡ ನನ್ನ ಪ್ರಶ್ನೆ ಕೇಳ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥ ನೋಡ್ತೀವಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ. ಹಾಗಾಗಿ ನಮ್ಗೆ ಗೊತ್ತಿರಬೇಕು ಇದನ್ನ ಏನಂತೇಳಿ ಕರೀತಾರೆ ಅಂದ್ರೆ ತ್ರಿಪಕ್ಷೀಯ ಹೋರಾಟ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಮೂರನೆಯ ಗೋವಿಂದ ಪ್ರಸಿದ್ಧನಾದ ಕಾರಣ. ಮೂರನೆಯ ಗೋವಿಂದ ಪ್ರಸಿದ್ಧವಾಗಲು ಕಾರಣವನ್ನು ನಾವು ನೋಡ್ಬೇಕಿಲ್ಲಿ. ಆಯ್ಕೆಗಳನ್ನು ನೋಡ್ತೀವಿ. ಧರ್ಮ ಸಹಿಷ್ಣುತೆ ಅಂತ ಹೇಳಿ ನೋಡ್ತೀವಿ. ಉತ್ತರ ಭಾರತ ದಿಗ್ವಿಜಯ, ಸಾಹಿತ್ಯ ಪೋಷಣೆ, ಅದೇ ರೀತಿಗೆ ಶಿಲ್ಪ ನಿರ್ಮಾಣ ಅಂತೇಳಿ ನಾವು ನೋಡ್ತೀವಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಉತ್ತರ ಭಾರತದ ದಿಗ್ವಿಜಯ. ಇದಕ್ಕಾಗಿ ಏನಂದ್ರ ಮೂರನೆಯ ಗೋವಿಂದ ಏನಂದ್ರ ಪ್ರಸಿದ್ಧನಾಗ್ತಾನೆ. ಹಾಗಾಗಿ ಇದಕ್ಕೆ ಸರಿಯಾದ ಕಾರಣ ಯಾವುದು ಅಂದಾಗ ಆಪ್ಷನ್ ಬಿ.
ಇವನು ಗಂಗಾ ನದಿಯವರೆಗೆ ಏನದಂದ್ರ ದಾಳಿಯನ್ನ ಮಾಡಿದ. ಅದೇ ರೀತಿಯಾಗಿ ಇದು ಏನನ್ನ ಸೂಚಿಸ್ತದೆ ಅಂದ್ರ ರಾಷ್ಟ್ರಕೂಟರ ಶಕ್ತಿಯನ್ನ ತೋರಿಸ್ತಕ್ಕಂಥ ನೋಡ್ತೀವಿ. ಉತ್ತರ ಭಾರತ ದಿಗ್ವಿಜಯ ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ನೋಡ್ತೀವಿ. ರಾಷ್ಟ್ರಕೂಟರ ಕಾಲದ ಪ್ರಮುಖ ಭಾಷೆಗಳು ಯಾವುವು? ರಾಷ್ಟ್ರಕೂಟರ ಕಾಲದ ಪ್ರಮುಖ ಭಾಷೆಗಳು ಅಂತಕ್ಕಂಥದ್ದಲ್ಲಿ ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ತಮಿಳು, ತೆಲುಗು, ಕನ್ನಡ, ಸಂಸ್ಕೃತ, ಪಾಳಿ ಪ್ರಾಕೃತ, ಪಾರ್ಸಿ, ಉರ್ದು ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟರ ಕಾಲದ ಪ್ರಮುಖ ಭಾಷೆಗಳು ಅಂದಾಗ ಕನ್ನಡ ಮತ್ತು ಸಂಸ್ಕೃತ. ರಾಷ್ಟ್ರಕೂಟರು ಏನದ ಅಂದ್ರೆ ಇವರು ಕೂಡ ಕನ್ನಡಕ್ಕೆ ರಾಜಾಶ್ರಯವನ್ನು ನೀಡ್ತಾರೆ. ಇವರ ಕಾಲದಲ್ಲಿ ಏನಂದ್ರೆ ಶಾಸನಗಳು ಕನ್ನಡದಲ್ಲೂ ಮತ್ತು ಸಂಸ್ಕೃತದಲ್ಲೂ ಇರ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಆಡಳಿತ ವ್ಯವಸ್ಥೆ ಹೇಗಿತ್ತು, ರಾಷ್ಟ್ರಕೂಟರ ಆಡಳಿತ ವ್ಯವಸ್ಥೆ ಹೇಗಿತ್ತು ಅಂತ ಹೇಳಿ ನೋಡೋದಾದರೆ ಆಯ್ಕೆಗಳನ್ನು ನೋಡ್ತೀವಿ. ಕೇಂದ್ರೀಕೃತವಾಗಿತ್ತು, ವಿಕೇಂದ್ರೀಕೃತ ಆಗಿತ್ತು, ಗಣರಾಜ್ಯ ಆಗಿತ್ತು, ಸೈನಿಕ ಆಡಳಿತ ಅಂತಕ್ಕಂಥದ್ದು. ಇದು ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ವಿಕೇಂದ್ರೀಕೃತ. ಅದೇ ರೀತಿಯಾಗಿ ಇವರ ಒಂದು ಕಾಲದಲ್ಲಿ ಸಾಮಂತ ಪದ್ಧತಿ ಬಲವಾಗಿತ್ತು ಅಂತ ಹೇಳಿ ನೋಡ್ತೀವಿ. ಪ್ರಾಂತೀಯ ಆಡಳಿತಕ್ಕೆ ಇವರು ಹೆಚ್ಚು ಮಹತ್ವವನ್ನು ಕೊಟ್ಟಿದ್ರು ಅಂತ ಹೇಳಿ ನೋಡ್ತೀವಿ. ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ಬಂದರು ಯಾವುದು ಅಂತಕ್ಕಂಥದ್ದು ಆಯ್ಕೆಗಳನ್ನು ನೋಡ್ತೀವಿ. ಮಂಗಳೂರು ಬಂದರು, ಭರೋಚ್ ಬಂದರು, ತಾಮ್ರಲಿಪ್ತಿ, ಕಾವೇರಿಪಟ್ಟಣ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಭರೋಚ್ ಅಂತಕ್ಕಂಥ ಬಂದರು ಏನದಂದ್ರ ರಾಷ್ಟ್ರಕೂಟರ ಕಾಲದ ಒಂದು ಪ್ರಸಿದ್ಧ ಬಂದರು. ಇದರಿಂದ ಅರಬರೊಂದಿಗೆ ವ್ಯಾಪಾರ ಸಂಬಂಧ ಏನದಂದ್ರ ಮಾಡ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಇದು ಭರೋಚ್ ಅಂತಕ್ಕಂಥದ್ದು ವಿದೇಶಿ ವ್ಯಾಪಾರ ಕೇಂದ್ರ ಅಂತ ಹೇಳಿ ನೆನಪಿನಲ್ಲಿರಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದು ಕೂಡ. ಮೂರನೇ ಕೃಷ್ಣ ಯಾವ ಸಾಧನೆಗಾಗಿ ಪ್ರಸಿದ್ಧ? ಮೂರನೇ ಕೃಷ್ಣನ ಸಾಧನೆಯನ್ನು ನಾವು ಇಲ್ಲಿ ಗುರುತಿಸಬೇಕು. ಕವಿರಾಜ ಮಾರ್ಗ ಅಂತಕ್ಕಂಥದ್ದು ನೋಡ್ತೀವಿ ಆಯ್ಕೆಯಲ್ಲಿ. ತಾಂಜಾವೂರಿನ ಜಯ, ಜೈನ ಧರ್ಮ ಪ್ರಚಾರ, ಎಲ್ಲೋರ ನಿರ್ಮಾಣ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಮೂರನೇ ಕೃಷ್ಣ ಏನದಂದ್ರ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ತಾಂಜಾವೂರಿನ ಜಯ ಅಂತಕ್ಕಂಥದ್ದು. ಅಂದ್ರೆ ಮೂರನೇ ಕೃಷ್ಣ ಏನದ ಅಂದ್ರ ಚೋಳರನ್ನ ಸೋಲಿಸ್ತಾನೆ. ಸೋಲಿಸಿ ದಕ್ಷಿಣ ಭಾರತದಲ್ಲಿ ಪ್ರಾಬಲ್ಯವನ್ನ ಸಾಧಿಸ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಇದನ್ನ ಏನಂತೇಳಿ ಕರೀತಾರಂದ್ರ ಒಂದೊಂದು ಸಾಧನೆಯನ್ನ ತಾಂಜಾವೂರಿನ ಜಯ ಅಂತೇಳಿ ಕರೀತಕ್ಕಂಥ ನೋಡ್ತೀವಿ. ಇಲ್ಲಿರ್ತಕ್ಕಂಥ ಆಪ್ಷನ್ಗೆ ಇಲ್ಲಿ ಸರಿಯಾಗ್ತಕ್ಕಂಥದ್ದು ಆಯ್ಕೆ ಬಿ. ರಾಷ್ಟ್ರಕೂಟರ ಕಾಲದ ಭೂದಾನ ಪದ್ಧತಿ ಆಯ್ಕೆಗಳನ್ನು ನೋಡ್ತೀವಿ. ಇಕ್ತಾ, ಜಾಗೀರ್, ಅಗ್ರಹಾರ, ಖಾಲ್ಸ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟರ ಕಾಲದ ಭೂದಾನ ಪದ್ಧತಿ ಏನೇನಂತೇಳಿ ಕರೀತಾರಂದ್ರ ಅಗ್ರಹಾರ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ಇದೊಂದು ಬ್ರಾಹ್ಮಣರಿಗೆ ನೀಡ್ತಕ್ಕಂಥ ಒಂದು ಭೂದಾನ ಇರ್ತಕ್ಕಂಥದ್ದು ನೋಡ್ತೀವಿ. ರಾಷ್ಟ್ರಕೂಟ ವಂಶದ ಕೊನೆಯ ರಾಜ ಯಾರು? ರಾಷ್ಟ್ರಕೂಟ ವಂಶದ ಕೊನೆಯ ರಾಜ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಮೂರನೆಯ ಕೃಷ್ಣ, ನಾಲ್ಕನೆಯ ಗೋವಿಂದ, ಎರಡನೆಯ ಕಾರ್ಕ, ಮೂರನೆಯ ಇಂದ್ರ.
ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಎರಡನೆಯ ಕಾರ್ಕ ಏನದಂದ್ರ ರಾಷ್ಟ್ರಕೂಟ ವಂಶದ ಕೊನೆಯ ದೊರೆ. ಇವನು ಎರಡನೇ ತೈಲಪ್ಪಲಿಂದ ಸೋಲಲ್ಪಟ್ಟನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಇವನಿಂದ ಅಂದ್ರೆ ಎರಡನೆಯ ಕಾರ್ಕನಿಂದ ರಾಷ್ಟ್ರಕೂಟ ವಂಶ ಏನದಂದ್ರ ಅಂತ್ಯವನ್ನ ಆಗ್ತಕ್ಕಂಥ ನೋಡ್ತೀವಿ. ಅಂದ್ರೆ ರಾಷ್ಟ್ರಕೂಟ ವಂಶದ ಕೊನೆಯ ರಾಜ್ಯ ಅಥವಾ ದೊರೆ ಯಾರು ಅಂದಾಗ ಎರಡನೆಯ ಕಾರ್ಕ. ಇವನು ಯಾರಿಂದ ಸೋಲಲ್ಪಟ್ಟನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಯಾರಿಂದ ಅಂದ್ರ ಎರಡನೆಯ ತೈಲಪ್ಪನಿಂದ. ಅದೇ ರೀತಿಯಾಗಿ ಯಾರೊಂದಿಗೆ ಅಂದ್ರೆ ಯಾವ ಒಂದು ದೊರೆ ಇದ್ದಾಗ ರಾಷ್ಟ್ರಕೂಟ ವಂಶ ಅಂತ್ಯವಾಯಿತು ಅಥವಾ ಕೊನೆಗೊಂಡಿತು ಅಂದ್ರ ರಾಷ್ಟ್ರಕೂಟ ವಂಶ ಯಾವಾಗ ಅಂತ್ಯ ಆಯಿತು ಅಂದ್ರ ಎರಡನೇ ಕಾರ್ಕ ಇದ್ದಾಗ. ಅದೇ ರೀತಿಯಾಗಿ ಯಾರ ದೊರೆಯಿಂದ ಸೋಲಲ್ಪಟ್ಟನು ಅಂದ್ರ ತೈಲಪ್ಪನಿಂದ. ರಾಷ್ಟ್ರಕೂಟ ವಂಶದ ಕೊನೆಯ ರಾಜ ಅಥವಾ ಕೊನೆಯ ದೊರೆ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಮೂರನೆಯ ಕೃಷ್ಣ, ನಾಲ್ಕನೆಯ ಗೋವಿಂದ, ಎರಡನೆಯ ಕಾರ್ಕ, ಮೂರನೆಯ ಇಂದ್ರ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಎರಡನೆಯ ಕಾರ್ಕ ಏನದ ಅಂದ್ರ ಎರಡನೆಯ ತೈಲಪ್ಪನಿಂದ ಸೋಲಲ್ಪಡ್ತಾನೆ. ಇದರಿಂದ ಏನದಂದ್ರ ರಾಷ್ಟ್ರಕೂಟ ವಂಶ ಏನದಂದ್ರ ಕೊನೆಗಾಣತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ, ರಾಷ್ಟ್ರಕೂಟರನ್ನ ಸೋಲಿಸಿದ ವಂಶ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ರಾಷ್ಟ್ರಕೂಟರನ್ನ ಸೋಲಿಸಿದ ವಂಶ ಯಾವುದು ಅಂದಾಗ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಕಲ್ಯಾಣಿ ಚಾಲುಕ್ಯರು. ಕಲ್ಯಾಣಿ ಚಾಲುಕ್ಯರು ಅಂತಂದ್ರ ಎರಡನೇ ತೈಲಪ್ಪ ಏನದಂದ್ರೆ ಇಲ್ಲಿ ವಿಜಯವನ್ನ ಸಾಧಿಸ್ತಾನೆ. ಸಾಧಿಸಿದ ನಂತರ ಏನಂದ್ರ ಹೊಸ ಚಾಲುಕ್ಯರ ಯುಗ ಏನದಂದ್ರ ಆರಂಭವನ್ನ ಆಗ್ತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಕಲ್ಯಾಣಿ ಚಾಲುಕ್ಯರ ಯುಗ ಏನದಂದ್ರ ಆರಂಭವನ್ನ ಆಗ್ತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್, ಒಂದನೆಯ ಅಮೋಘ ವರ್ಷದ ರಾಜಧಾನಿ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಬಾದಾಮಿ, ಮಾನ್ಯಖೇಟ, ಕಂಚಿ, ಪಾಟಲಿಪುತ್ರ. ಒಂದನೆಯ ಅಮೋಘ ವರ್ಷನ ರಾಜಧಾನಿ ಯಾವುದು ಅಂದಾಗ ಆಪ್ಷನ್ ಬಿ ಅನ್ನೋದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ನೋಡ್ತೀವಿ, ಮಾನ್ಯಖೇಟ. ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ, ರಾಷ್ಟ್ರಕೂಟರ ಕಾಲದ ಪ್ರಮುಖ ಕಲೆ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಸಂಗೀತ, ನಾಟಕ, ಶಿಲ್ಪಕಲೆ, ಚಿತ್ರಕಲೆ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಶಿಲ್ಪಕಲೆ ಅನ್ನೋದ್ರ ರಾಷ್ಟ್ರಕೂಟರ ಕಾಲದಲ್ಲಿ ಅತ್ಯಂತ ಪ್ರಮುಖವಾಗಿಸಿದ ಒಂದು ಕಲೆ ಅಂತಕ್ಕಂಥದ್ದು ಯಾವುದು ಅಂದ್ರೆ ಶಿಲ್ಪಕಲೆ. ಇವುಗಳನ್ನು ಎಲ್ಲಿ ಕಂಡು ಬರ್ತಾವಂದ್ರ ಎಲ್ಲೋರ, ಎಲೆಫೆಂಟ ಗುಹೆಗಳಲ್ಲಿ ಕಂಡು ಬರ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ರಾಷ್ಟ್ರಕೂಟರ ಕಾಲದಲ್ಲಿ ದ್ರಾವಿಡ ಶೈಲಿ ಏನಂದ್ರ ಬೆಳವಣಿಗೆಯನ್ನ ಕಾಣ್ತಕ್ಕಂಥದ್ದು ನೋಡ್ತೀವಿ. ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ಜೈನ ಗುರು ಯಾರು ಅಂತಕ್ಕಂಥ ಪ್ರಶ್ನೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು ಕೂಡ. ಆಯ್ಕೆಗಳನ್ನು ನೋಡ್ತೀವಿ. ಬಸವಣ್ಣ, ಜಿನಸೇನ, ಶಂಕರಾಚಾರ್ಯ, ಕುಮಾರಿಲ್ ಭಟ್ಟ ಅಂತಕ್ಕಂಥದ್ದು ನೋಡ್ತೀವಿ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಜಿನಸೇನ ಅಂದ್ರೆ ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ಜೈನ ಗುರು. ಅದೇ ರೀತಿಯಾಗಿ ಒಂದನೆಯ ಅಮೋಘ ವರ್ಷನ ಗುರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇದು ಕೂಡ.
ರಾಷ್ಟ್ರಕೂಟರ ಕಾಲದ ಗ್ರಾಮ ಮುಖ್ಯಸ್ಥನನ್ನ ಏನೆಂದು ಕರಿತಾ ಇದ್ರು ಅಂತ ಹೇಳಿ ಪ್ರಶ್ನೆ. ರಾಷ್ಟ್ರಕೂಟರ ಕಾಲದ ಗ್ರಾಮದ ಮುಖ್ಯಸ್ಥನನ್ನ ಏನೆಂದು ಕರಿತಾ ಇದ್ರು? ಆಯ್ಕೆಗಳನ್ನು ನೋಡ್ತೀವಿ. ಅಮಾತ್ಯ, ಗ್ರಾಮ ಭೋಜಕ, ಮಂಡಲೇಶ್ವರ, ದಂಡನಾಯಕ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟರ ಕಾಲದಲ್ಲಿ ಗ್ರಾಮ ಮುಖ್ಯಸ್ಥನನ್ನು ಏನಂತೇಳಿ ಕರಿತಾ ಇದ್ರು ಅಂದ್ರೆ ಗ್ರಾಮ ಭೋಜಕ ಅಂತ ಹೇಳಿ ಕರಿತಾ ಇದ್ರು. ಅಂದ್ರೆ ಗ್ರಾಮ ಆಡಳಿತದ ಮುಖ್ಯಸ್ಥ. ಅದೇ ರೀತಿಯಾಗಿ ಇವನ ಜವಾಬ್ದಾರಿ ಏನಾಗಿತ್ತು ಅಂದ್ರೆ ತೆರಿಗೆ ಸಂಗ್ರಹಣೆ ಏನದಂದ್ರ ಇವನ ಜವಾಬ್ದಾರಿಯಾಗಿತ್ತು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇದು ಕೂಡ. ರಾಷ್ಟ್ರಕೂಟರು ಭಾಗವಹಿಸಿದ ಪ್ರಮುಖ ಹೋರಾಟ ಯಾವುದು? ಆಯ್ಕೆಗಳನ್ನು ನೋಡ್ತೀವಿ. ಪಾಣಿಪತ್ ಯುದ್ಧ, ತ್ರಿಪಕ್ಷೀಯ ಹೋರಾಟ, ತಾಳಿಕೋಟೆ ಯುದ್ಧ, ಪ್ಲಾಸಿ ಯುದ್ಧ. ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ತ್ರಿಪಕ್ಷೀಯ ಹೋರಾಟ. ತ್ರಿಪಕ್ಷೀಯ ಹೋರಾಟ ಅಂದಾಗ ಈಗಾಗಲೇ ನಾನು ತಿಳಿದೆ, ಪಾಲರು, ಪ್ರತಿಹಾರರು ಮತ್ತು ರಾಷ್ಟ್ರಕೂಟರ ನಡುವೆ ಇದು ನಡೆಯಿತು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಕನೋಜನ ಹಿಡಿತದಲ್ಲಿ ಸಾಯಿಸಲು ಸ್ಪರ್ಧೆಗಾಗಿ ನಡೆದ ಹೋರಾಟವನ್ನು ಏನಂತೇಳಿ ಕರೀತಾರಂದ್ರ ತ್ರಿಪಕ್ಷೀಯ ಹೋರಾಟ ಅಂತೇಳಿ ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ರಾಷ್ಟ್ರಕೂಟರ ಕಾಲದಲ್ಲಿ ಸಾಮಂತ ಪದ್ಧತಿ ಹೇಗಿತ್ತು ಅಂತಕ್ಕಂಥದ್ದು. ಆಯ್ಕೆಗಳನ್ನು ನೋಡ್ತೀವಿ. ಇಲ್ಲ, ದುರ್ಬಲ, ಬಲವಾದ, ನಿಷೇಧಿತ ಅಂತೇಳಿ ನೋಡ್ತೀವಿ. ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಬಲವಾದ ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ. ಅಂದ್ರೆ ರಾಷ್ಟ್ರಕೂಟರ ಕಾಲದಲ್ಲಿ ಸಾಮಂತ ಪದ್ಧತಿ ಏನಂದ್ರ ಬಲವಾಗಿತ್ತು ಅಂತ ಹೇಳಿ ನಾವು ನೋಡ್ತೀವಿ. ಸಾಮಂತರು ಏನಂದ್ರ ಪ್ರಾಂತೀಯ ಆಡಳಿತವನ್ನ ನಡೆಸ್ತಾ ಇದ್ರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ರಾಷ್ಟ್ರಕೂಟರ ಕಾಲದಲ್ಲಿ ವಿಶೇಷ ಆಶ್ರಯ ಪಡೆದ ಧರ್ಮ ಯಾವುದು? ರಾಷ್ಟ್ರಕೂಟರ ಕಾಲದಲ್ಲಿ ವಿಶೇಷ ಆಶ್ರಯ ಪಡೆದ ಧರ್ಮ ಯಾವುದು ಅಂತಕ್ಕಂಥ ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಬೌದ್ಧ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಜೈನ ಧರ್ಮ, ಇಸ್ಲಾಂ ಧರ್ಮ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಜೈನ ಧರ್ಮ ಏನಂದ್ರ ರಾಷ್ಟ್ರಕೂಟ ಕಾಲದಲ್ಲಿ ವಿಶೇಷ ಆಶ್ರಯವನ್ನು ಪಡೆದ ಧರ್ಮ. ಅದೇ ರೀತಿಯಾಗಿ ಒಂದನೆಯ ಅಮೋಘ ವರ್ಷ ಏನದಂದ್ರ ಜೈನ ಧರ್ಮದ ಅನುಯಾಯಿಯಾಗಿದ್ದನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಇವನು ಜೈನ ಆಚಾರ್ಯರಿಗೆ ಏನಂದ್ರ ರಾಜಶ್ರಯವನ್ನ ನೀಡಿದನು ಅಂತ ಹೇಳಿ ನಮ್ಗೆ ಗೊತ್ತು. ಬಹಳಷ್ಟು ಇಂಪಾರ್ಟೆಂಟ್ ಆಗಿ. ರಾಷ್ಟ್ರಕೂಟರ ಕಾಲದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಕಾರಣವಾದ ಗ್ರಂಥ ಯಾವುದು? ಆಯ್ಕೆಗಳ ನೋಡ್ತೀವಿ. ಆದಿಪುರಾಣ, ಕವಿರಾಜ ಮಾರ್ಗ, ಶಬ್ದಮಣಿ ದರ್ಪಣ, ವಡ್ಡಾರಾಧನೆ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಕವಿರಾಜ ಮಾರ್ಗ ಏನದಂದ್ರ ರಾಷ್ಟ್ರಕೂಟರ ಕಾಲದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಕಾರಣವಾದ ಗ್ರಂಥ. ಅದೇ ರೀತಿಯಾಗಿ ಇದು ಕನ್ನಡದ ಮೊದಲ ಲಭ್ಯ ಕಾವ್ಯಶಾಸ್ತ್ರ ಗ್ರಂಥ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಈಗಾಗಲೇ ನಾವು ರಾಷ್ಟ್ರಕೂಟರ ಶಾಸನಗಳಲ್ಲಿ ಹೆಚ್ಚಾಗಿ ಬಳಸಿದ ಭಾಷೆ ಯಾವುದು ಅಂತಕ್ಕಂಥ ಪ್ರಶ್ನೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ರಾಷ್ಟ್ರಕೂಟರ ಕಾಲದಲ್ಲಿ ಶಾಸನಗಳಲ್ಲಿ ಹೆಚ್ಚಾಗಿ ಬಳಸಿದ ಭಾಷೆ ಯಾವುದು ಅಂತಕ್ಕಂಥದ್ದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ತಮಿಳು, ತೆಲುಗು, ಕನ್ನಡ, ಪಾರ್ಸಿ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಕನ್ನಡ ಏನಂದ್ರ ರಾಷ್ಟ್ರಕೂಟರ ಶಾಸನಗಳಲ್ಲಿ ಹೆಚ್ಚಾಗಿ ಬಳಸಿದ ಭಾಷೆ. ರಾಷ್ಟ್ರಕೂಟರ ಕಾಲದಲ್ಲಿ ಏನಂದ್ರ ಶಾಸನಗಳು ಕನ್ನಡ ಮತ್ತು ಸಂಸ್ಕೃತದಲ್ಲಿ ಎರಡೂ ಭಾಷೆಯಲ್ಲಿ ಇರ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಹೆಚ್ಚಾಗಿ ಬಳಸಿದ ಭಾಷೆ ಯಾವುದು ಅಂತ ಕೇಳಿದಾಗ ನಮ್ಗೆ ಗೊತ್ತಿರಬೇಕು ಕನ್ನಡ ಅಂತಕ್ಕಂಥದ್ದು ಪ್ರಶ್ನೆ.
ರಾಷ್ಟ್ರಕೂಟರ ಕಾಲದಲ್ಲಿ ಅರಬರೊಂದಿಗೆ ಸಂಬಂಧ ಯಾವ ಕ್ಷೇತ್ರದಲ್ಲಿ ಇತ್ತು ಅಂತಕ್ಕಂಥದ್ದು. ಆಯ್ಕೆಗಳನ್ನು ನೋಡ್ತೀವಿ. ಧರ್ಮ, ಯುದ್ಧ, ವ್ಯಾಪಾರ, ಶಿಕ್ಷಣ. ಇದು ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ವ್ಯಾಪಾರ ಏನಂದ್ರ ರಾಷ್ಟ್ರಕೂಟರ ಕಾಲದಲ್ಲಿ ಅರಬರೊಂದಿಗೆ ಸಂಬಂಧ ಇರ್ತಕ್ಕಂಥದ್ದು ನೋಡ್ತೀವಿ. ಅಂದ್ರೆ ಅರಬರೊಂದಿಗೆ ವ್ಯಾಪಾರಗಳೊಂದಿಗೆ ಇವರು ಸಮುದ್ರ ಮೂಲಕ ವ್ಯಾಪಾರವನ್ನು ನಡೆಸ್ತಾ ಇದ್ರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅದೇ ರೀತಿಯಾಗಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇವರ ಒಂದು ಕಾಲದಲ್ಲಿ ಏನಂದ್ರ ವಿದೇಶಿ ನಾಣ್ಯಗಳು ಕೂಡ ಏನಂದ್ರ ಬಳಕೆಯಲ್ಲಿದ್ದವು ಅಂತ ಹೇಳಿ ನೋಡ್ತೀವಿ. ರಾಷ್ಟ್ರಕೂಟರ ಕಾಲದ ಪ್ರಮುಖ ಆರ್ಥಿಕ ಚಟುವಟಿಕೆ ಯಾವುದು? ರಾಷ್ಟ್ರಕೂಟರ ಕಾಲದ ಪ್ರಮುಖ ಆರ್ಥಿಕ ಚಟುವಟಿಕೆ ಯಾವುದು ಅಂತಕ್ಕಂಥ ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಮೀನುಗಾರಿಕೆ, ಕೃಷಿ, ಬೇಟೆ, ಅರಣ್ಯ ಜೀವನ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಕೃಷಿ ಏನದಂದ್ರ ರಾಷ್ಟ್ರಕೂಟರ ಕಾಲದ ಪ್ರಮುಖ ಆರ್ಥಿಕ ಚಟುವಟಿಕೆ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅಂದ್ರೆ ಕೃಷಿ ಮುಖ್ಯ ಆದಾಯ ಮೂಲವಾಗಿತ್ತು ರಾಷ್ಟ್ರಕೂಟರ ಕಾಲದಲ್ಲಿ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಬಹಳಷ್ಟು ಇಂಪಾರ್ಟೆಂಟ್. ರಾಷ್ಟ್ರಕೂಟರ ಕಾಲದ ತೆರಿಗೆ ಸಂಗ್ರಹ ಜವಾಬ್ದಾರಿ ಯಾರಿಗೆ ಇತ್ತು ಅಂತಕ್ಕಂಥದ್ದು. ರಾಷ್ಟ್ರಕೂಟರ ಕಾಲದಲ್ಲಿ ತೆರಿಗೆ ಸಂಗ್ರಹದ ಜವಾಬ್ದಾರಿ ಯಾರಿಗೆ ಇತ್ತು ಅಂತಕ್ಕಂಥದ್ದು. ಆಯ್ಕೆಗಳನ್ನು ನೋಡ್ತೀವಿ. ರಾಜನಿಗೆ, ಅಮಾತ್ಯನಿಗೆ, ಗ್ರಾಮಭೋಜಕನಿಗೆ, ಪುರೋಹಿತನಿಗೆ. ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಯಾರಿಗೆ ಇತ್ತು ಅಂದ್ರೆ ಗ್ರಾಮಭೋಜಕನಿಗೆ. ಗ್ರಾಮಭೋಜಕ ಏನದಂದ್ರ ಗ್ರಾಮಾಡಳಿತದ ಮುಖ್ಯಸ್ಥ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇವನ ಒಂದು ಜವಾಬ್ದಾರಿ ಇರ್ತಕ್ಕಂಥದ್ದು ತೆರಿಗೆಯನ್ನ ಸಂಗ್ರಹಿಸ್ತಕ್ಕಂಥದ್ದು, ಅದೇ ರೀತಿಯಾಗಿ ಕಾನೂನನ್ನ ನಿರ್ವಹಣೆಯನ್ನ ಮಾಡ್ತಕ್ಕಂಥದ್ದು. ರಾಷ್ಟ್ರಕೂಟರ ಕಾಲದ ಪ್ರಮುಖ ಶಿಲ್ಪ ಕೇಂದ್ರ ಯಾವುದು? ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು ಕೂಡ. ರಾಷ್ಟ್ರಕೂಟರ ಕಾಲದ ಪ್ರಮುಖ ಶಿಲ್ಪ ಕೇಂದ್ರ ಯಾವುದು ಅಂತಕ್ಕಂಥದ್ದು. ಆಯ್ಕೆಗಳನ್ನು ನೋಡ್ತೀವಿ. ಮಹಾಬಲಿಪುರಂ, ಎಲ್ಲೋರ, ತಂಜಾವೂರು, ಶ್ರೀರಂಗಪಟ್ಟಣ. ಶ್ರೀರಂಗಂ ಅಂತೇಳಿ ನೋಡ್ತೀವಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟರ ಕಾಲದ ಪ್ರಮುಖ ಶಿಲ್ಪ ಕೇಂದ್ರ ಯಾವುದು ಅಂದಾಗ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಎಲ್ಲೋರ ಅಂತಂದ್ರ ರಾಷ್ಟ್ರಕೂಟರ ಕಾಲದ ಒಂದು ಪ್ರಮುಖ ಶಿಲ್ಪ ಕೇಂದ್ರ. ಅದೇ ರೀತಿಯಾಗಿ ಎಲ್ಲೋರದಲ್ಲಿ ಏನದ ನಾವು ಕೈಲಾಸನಾಥ ದೇವಾಲಯವನ್ನು ನಾವು ಕಾಣ್ತೀವಿ. ಅದೇ ರೀತಿಯಾಗಿ ಇದು ರಾಷ್ಟ್ರಕೂಟರ ಶಿಲ್ಪಕಲೆಯನ್ನ ಎತ್ತಿ ತೋರಿಸ್ತಕ್ಕಂಥದ್ದು ನೋಡ್ತೀವಿ. ರಾಷ್ಟ್ರಕೂಟರ ಕಾಲದ ಶಿಲ್ಪಶೈಲಿ ಯಾವುದು ಅಂತಕ್ಕಂಥದ್ದು. ಆಯ್ಕೆಗಳನ್ನು ನೋಡ್ತೀವಿ. ನಾಗರ, ವೇಷರ, ದ್ರಾವಿಡ, ಇಂಡೋ ಇಸ್ಲಾಮಿಕ್. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟರ ಕಾಲದ ಶಿಲ್ಪಶೈಲಿ ಯಾವುದು ಅಂದಾಗ ದ್ರಾವಿಡ ಶೈಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ದಕ್ಷಿಣ ಭಾರತದ ಶಿಲ್ಪಶೈಲಿ ಅಂತ ಹೇಳಿ ಕರಿತಕ್ಕಂಥದ್ದು ನೋಡ್ತೀವಿ ಇದನ್ನ. ಅದೇ ರೀತಿಯಾಗಿ ಇದನ್ನ ಏನಂದ್ರೆ ಶಿಲ್ಪಗಳಲ್ಲಿ ಸೂಕ್ಷ್ಮವಾಗಿ ಕೆತ್ತನೆಯನ್ನ ಮಾಡ್ತಾ ಇದ್ರು. ಇದನ್ನ ಏನಂತ ಕರೀತಾರೆ ಅಂದ್ರೆ ದ್ರಾವಿಡ ಶೈಲಿ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ರಾಷ್ಟ್ರಕೂಟರ ಕಾಲದ ನಾಣ್ಯಗಳು ಯಾವ ಲೋಹದಿಂದ ಮಾಡಲಾಗಿದ್ದವು? ರಾಷ್ಟ್ರಕೂಟರ ಕಾಲದಲ್ಲಿ ಬಳಸ್ತಾ ಇದ್ದ ನಾಣ್ಯಗಳು ಯಾವೊಂದು ಲೋಹದಿಂದ ಮಾಡಲಾಗಿದ್ದವು ಅಂತಕ್ಕಂಥದ್ದು ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಕಬ್ಬಿಣ, ತಾಮ್ರ, ಚಿನ್ನ, ಕಾಗದ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಚಿನ್ನ. ಏನದಂದ್ರ ರಾಷ್ಟ್ರಕೂಟರ ಕಾಲದಲ್ಲಿ ನಾಣ್ಯಗಳು ಏನದಂದ್ರ ಚಿನ್ನದ ನಾಣ್ಯಗಳನ್ನ ಬಳಕೆಯನ್ನ ಮಾಡಲಾಗ್ತಿತ್ತು ಅಂತ ಹೇಳಿ ನೋಡ್ತೀವಿ.
ರಾಷ್ಟ್ರಕೂಟರ ಆಡಳಿತ ವಿಭಾಗವನ್ನ ಏನೆಂದು ಕರೆಯಲಾಗುತ್ತಿತ್ತು? ಪ್ರಶ್ನೆ ನೋಡ್ತೀವಿ. ರಾಷ್ಟ್ರಕೂಟರ ಆಡಳಿತ ವಿಭಾಗವನ್ನ ಏನೆಂದು ಕರೆಯಲಾಗುತ್ತಿತ್ತು? ರಾಷ್ಟ್ರಕೂಟರ ಆಡಳಿತ ವಿಭಾಗವನ್ನ ಏನೆಂದು ಕರೆಯಲಾಗುತ್ತಿತ್ತು ಅಂತಕ್ಕಂಥ ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ತಾಲೂಕು, ಜಿಲ್ಲೆ, ಮಂಡಲ, ಪ್ರಾಂತ್ಯ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಮಂಡಲ. ರಾಷ್ಟ್ರಕೂಟರ ಆಡಳಿತ ವಿಭಾಗವನ್ನ ಏನೆಂದು ಕರೆಯಲಾಗುತ್ತಿತ್ತು ಅಂದ್ರೆ ಮಂಡಲ ಅಂತೇಳಿ ಕರಿತಾ ಇದ್ರು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಅಂದ್ರೆ ಮಂಡಲ ಅಂತಕ್ಕಂಥದ್ದು ಇದೊಂದು ದೊಡ್ಡ ಆಡಳಿತ ಘಟಕ. ಅದೇ ರೀತಿಯಾಗಿ ಇದರ ಒಂದು ಮುಖ್ಯಸ್ಥ ಯಾರಾಗಿರ್ತಾರೆ ಅಂದ್ರೆ ಮಂಡಳೇಶ್ವರ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಮಂಡಳಿ. ರಾಷ್ಟ್ರಕೂಟರ ಕಾಲದ ನ್ಯಾಯ ವ್ಯವಸ್ಥೆ ಹೇಗಿತ್ತು? ಆಯ್ಕೆಗಳನ್ನು ನೋಡ್ತೀವಿ. ಅಸ್ತಿತ್ವದಲ್ಲಿರಲಿಲ್ಲ, ದುರ್ಬಲವಾಗಿತ್ತು, ಧರ್ಮಶಾಸ್ತ್ರ ಆಧಾರಿತವಾಗಿತ್ತು, ಬ್ರಿಟಿಷರ ಆಧಾರಿತವಾಗಿತ್ತು ಅಂತೇಳಿ ನೋಡ್ತೀವಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟರ ಕಾಲದ ನ್ಯಾಯ ವ್ಯವಸ್ಥೆ ಹೇಗಿತ್ತು ಅಂದ್ರೆ ಇದು ಧರ್ಮಶಾಸ್ತ್ರ ಆಧಾರಿತವಾಗಿತ್ತು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಧರ್ಮಶಾಸ್ತ್ರ ಆಧಾರಿತವಾಗಿತ್ತು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅಂದ್ರೆ ಅಲ್ಲಿ ನ್ಯಾಯವನ್ನ ಧರ್ಮ ಮತ್ತು ಸಂಪ್ರದಾಯದ ಆಧಾರದ ಮೇಲೆ ಏನಂದ್ರ ನ್ಯಾಯವನ್ನ ಮಾಡ್ತಾ ಇದ್ರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಅಂದ್ರೆ ರಾಷ್ಟ್ರಕೂಟರ ಕಾಲದಲ್ಲಿ ರಾಜನ ತೀರ್ಪು ಏನಂದ್ರ ಅಂತಿಮ ತೀರ್ಪಾಗಿತ್ತು. ಅಂದ್ರೆ ರಾಜನೇನಂದ್ರ ಅಂತಿಮ ನ್ಯಾಯಾಧೀಶನಾಗಿದ್ದನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ರಾಷ್ಟ್ರಕೂಟರ ಕಾಲದಲ್ಲಿ ಶಿಕ್ಷಣ ಕೇಂದ್ರಗಳು ಯಾವುವು? ರಾಷ್ಟ್ರಕೂಟರ ಕಾಲದಲ್ಲಿ ಶಿಕ್ಷಣ ಕೇಂದ್ರಗಳು ಯಾವುವು ಅಂತಕ್ಕಂಥ ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಮಠಗಳು, ಕಾರ್ಖಾನೆಗಳು, ಕೋಟೆಗಳು, ಮಾರುಕಟ್ಟೆಗಳು. ರಾಷ್ಟ್ರಕೂಟರ ಕಾಲದಲ್ಲಿ ಶಿಕ್ಷಣ ಕೇಂದ್ರಗಳು ಅಂದಾಗ ಮಠಗಳು, ಇವುಗಳು ಧಾರ್ಮಿಕ ಶಿಕ್ಷಣ ಕೇಂದ್ರಗಳು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಮಠಗಳು ಅಂತಕ್ಕಂಥದಕ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್, ರಾಷ್ಟ್ರಕೂಟರ ಸೇನೆಯ ಮುಖ್ಯ ಶಕ್ತಿ ಯಾವುದು? ಆಯ್ಕೆಗಳನ್ನು ನೋಡ್ತೀವಿ. ನೌಕಾಪಡೆ, ಕಾಳಾಳು ಸೇನೆ, ಗಜಸೇನೆ, ವಾಯುಪಡೆ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟ ಸೇನೆಯ ಮುಖ್ಯ ಶಕ್ತಿ ಅಂದಾಗ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಗಜಸೇನೆ. ಅಂದ್ರೆ ರಾಷ್ಟ್ರಕೂಟರ ಕಾಲದಲ್ಲಿ ಏನಂದ್ರ ಯುದ್ಧಗಳಲ್ಲಿ ಆನೆಗಳನ್ನ ಬಳಸ್ತಾ ಇದ್ರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇವರ ಒಂದು ಮುಖ್ಯ ಸೇನೆ ಅಂದಾಗ ಗಜಸೇನೆ. ರಾಷ್ಟ್ರಕೂಟರ ಕಾಲದಲ್ಲಿ ಮಹಿಳೆಯರ ಸ್ಥಿತಿ ಹೇಗಿತ್ತು? ಆಯ್ಕೆಗಳನ್ನು ನೋಡ್ತೀವಿ. ಸಂಪೂರ್ಣ ಸ್ವಾತಂತ್ರ್ಯ, ದಾಸ್ಯ, ಗೌರವಯುತ, ಅಶಿಕ್ಷಿತ ಅಂತ ಹೇಳಿ ನೋಡ್ತೀವಿ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟರ ಕಾಲದಲ್ಲಿ ಮಹಿಳೆಯರ ಸ್ಥಿತಿ ಹೇಗಿತ್ತು ಅಂದ್ರೆ ಗೌರವಯುತವಾಗಿತ್ತು ಅಂತ ಹೇಳಿ ನೋಡ್ತೀವಿ. ಅಂದ್ರೆ ಇಲ್ಲಿ ದಾನ ಧಾರ್ಮಿಕ ಚಟುವಟಿಕೆಗಳಲ್ಲಿ ಮಹಿಳೆಯರಲ್ಲಿ ಪಾಲ್ಗೊಳ್ತಾ ಇದ್ರು ಅಂತ ಹೇಳಿ ನೋಡ್ತೀವಿ. ಅದೇ ರೀತಿಯಾಗಿ ಕೆಲ ಮಹಿಳೆಯರ ಶಾಸನಗಳು ಕೂಡ ಏನಂದ್ರ ರಾಷ್ಟ್ರಕೂಟರ ಕಾಲದಲ್ಲಿ ಲಭ್ಯವಾಗ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ರಾಷ್ಟ್ರಕೂಟರ ಕಾಲದಲ್ಲಿ ಏನಂದ್ರ ಮಹಿಳೆಯರ ಸ್ಥಿತಿ ಹೇಗಿತ್ತು ಅಂದ್ರೆ ಗೌರವಯುತವಾಗಿತ್ತು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
ಪ್ರಶ್ನೆ, ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ಅಥವಾ ಶಕ್ತಿಶಾಲಿ ರಾಜ್ಯ ಯಾರು ಅಂತಕ್ಕಂಥ ಪ್ರಶ್ನೆ. ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ಶಕ್ತಿಶಾಲಿ ರಾಜ್ಯ ಯಾರು ಅಂತಕ್ಕಂಥ ಪ್ರಶ್ನೆ. ಧ್ರುವ, ಎರಡನೆಯ ಕಾರ್ಕ, ನಾಲ್ಕನೆಯ ಗೋವಿಂದ, ಮೂರನೆಯ ಇಂದ್ರ. ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಧ್ರುವ, ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ಶಕ್ತಿಶಾಲಿ ರಾಜ್ಯ. ಅದೇ ರೀತಿಯಾಗಿ ಇವನು ಉತ್ತರ ಭಾರತದ ಮೇಲೆ ಆಕ್ರಮಣವನ್ನು ಮಾಡಿದನು. ಅದೇ ರೀತಿಯಾಗಿ ಇವನು ರಾಜಕೀಯ ಶಕ್ತಿಯನ್ನ ವೃದ್ಧಿಸಿದನು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಬಹಳ ಪ್ರಶ್ನೆ, ರಾಷ್ಟ್ರಕೂಟರ ಕಾಲದ ಪ್ರಮುಖ ವ್ಯಾಪಾರ ವಸ್ತು ಯಾವುವು? ರಾಷ್ಟ್ರಕೂಟರ ಕಾಲದ ಪ್ರಮುಖ ವ್ಯಾಪಾರ ವಸ್ತು ಯಾವುದು ಅಂತಕ್ಕಂಥ ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಚಹಾ, ಮಸಾಲೆ, ಪೆಟ್ರೋಲ್, ಹತ್ತಿ ಬಟ್ಟೆ. ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಹತ್ತಿ ಬಟ್ಟೆ ಅನ್ನೋದಂದ್ರ ರಾಷ್ಟ್ರಕೂಟರ ಕಾಲದ ಪ್ರಮುಖ ವ್ಯಾಪಾರ ವಸ್ತಾಗಿತ್ತು. ಅದೇ ರೀತಿಯಾಗಿ ದೇಶೀಯ ಹಾಗೂ ವಿದೇಶಿಯ ವ್ಯಾಪಾರವನ್ನ ಮಾಡ್ತಾ ಇದ್ರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇದರಿಂದ ಆರ್ಥಿಕ ಸಮೃದ್ಧಿಯನ್ನ ಕಂಡುಕೊಂಡಿದ್ರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ರಾಷ್ಟ್ರಕೂಟರ ಕಾಲದ ಪ್ರಮುಖ ಬಂದರು ಯಾವ ರಾಜ್ಯದಲ್ಲಿತ್ತು? ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ರಾಷ್ಟ್ರಕೂಟರ ಕಾಲದ ಪ್ರಮುಖ ಬಂದರು ಯಾವುದಾಗಿತ್ತು ಅಂದ್ರೆ ಭರೋಚ್ ಆಗಿತ್ತು. ಹಾಗಾದ್ರೆ ಇದು ಯಾವ ರಾಜ್ಯದಲ್ಲಿತ್ತು ಅಂತಕ್ಕಂಥ ಪ್ರಶ್ನೆ. ಆಯ್ಕೆಗಳನ್ನು ನೋಡ್ತೀವಿ. ಕರ್ನಾಟಕ, ಗುಜರಾತ್, ಬಿಹಾರ್, ಪಂಜಾಬ್. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಗುಜರಾತ್. ಗುಜರಾತ್ನಲ್ಲಿ ಏನಂದ್ರೆ ಭರೋಚ್ ಬಂದೂರ್ ಇರ್ತಕ್ಕಂಥ ನೋಡ್ತೀವಿ.